ಅಂಬೇಡ್ಕರ್ ಹಾಗೂ ನೀಲಿ ಧ್ವಜಕ್ಕೆ ಅವಮಾನಿಸಿದ ವ್ಯಕ್ತಿಯನ್ನ ಹಿಡಿದು ಅಂಬೇಡ್ಕರ್ ವೃತ್ತದಲ್ಲಿ ತಲೆಬಾಗಿಸಿ ಕ್ಷಮೆ ಕೇಳಿಸಿದ ದಲಿತ ಮುಖಂಡರು. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಬಸಪ್ಪ ಬಾಗೇವಾಡಿ ಎಂಬ ಸವರ್ಣಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ನೀಲಿ ಧ್ವಜಕ್ಕೆ ಅಪಮಾನ ಮಾಡಿದ್ದ ವ್ಯಕ್ತಿಯನ್ನ ಹಿಡಿದು ಅಂಬೇಡ್ಕರ್ ವೃತ್ತದಲ್ಲೇ ತಲೆಬಾಗಿಸಿ ಕ್ಷಮೆ ಕೇಳಿಸಿದ ದಲಿತ ಮುಖಂಡರು. ಅದನ್ನ ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ದಲಿತ ನಾಯಕರು ಶಿವು ಕೊಟಬಾಗಿ, ಶಿವಾನಂದ್ ಚಲವಾದಿ, ಹನುಮಂತ್ ಗಚ್ಚಿನಮನಿ, ಸಂತೋಷ್ ಲಿಂಗಣ್ಣವರ್, ಕೋಮಲ್ ಚಲವಾದಿ, ನಾಗರಾಜ್ ಸಂಕನಾಳ್, ರವಿ ಮಣ್ಣಿಕೇರಿ, ಚೇತನ್ ಕೊಟಬಾಗಿ, ಮುತ್ತು ಚಲವಾದಿ, ಮಂಜು ಗಿರಿಸಾಗರ್ ಅನೇಕ ದಲಿತ ನಾಯಕರು ಕೂಡಿ ಅವನಿಗೆ ಅಂಬೇಡ್ಕರ್ ಪುತ್ಥಳಿಗೆ ತಲೆ ಬಾಗಿಸಿ ಕ್ಷಮೆ ಕೇಳಿಸಿ ಪೊಲೀಸ್ ಅಧಿಕಾರಿಗಳಿಗೆ ಒಪ್ಪಿಸಿದರು.
ಇನ್ನೊಂದ್ಸರಿ ಅಪಮಾನ ಮಾಡೋದಿಲ್ಲ.
ಕನಸಿನ್ಯಾಗ ವಿಚಾರ ಮಾಡಂಗಿಲ್ಲ. ಕನಸಿನ್ಯಾಗ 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 ಬರ್ಬಾರ್ದು ನಿನಗೆ ಇನ್ನೊಮ್ಮೆ ವಿಚಾರ ಅದು. ಒಚ್ಚಲೆ ಒಚ್ಚಲೆ ಒತ್ತಲ್ಲ ಹೇಳು ಅಲೆ. ಅಂಬೇಡ್ಕರ್ ಅವರಿಗೆ.